ಕಾರ್ತಿಕ ಮಾಸದ ಪ್ರಯುಕ್ತ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಎಂಜಿ ರಸ್ತೆಯಲ್ಲಿರುವ ಸುಮಾರು ನೂರ ಇಪ್ಪತ್ತು ವರ್ಷಗಳ ಪುರಾತನ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಬರದ ಸಿದ್ದತೆಗಳು ನಡೆಯುತ್ತಿವೆ ಈ ಐತಿಹಾಸಿಕ ದೇವಾಲಯದಲ್ಲಿ ಕಳೆದ ಸುಮಾರು ಐವತ್ತು ವರ್ಷಗಳಿಂದ ಪ್ರತಿ ಕಾರ್ತಿಕ ಮಾಸದಲ್ಲಿ ಬೆಳಿಗ್ಗೆ ಹಾಗೂ ಸಂಜೆ ವಿಶೇಷ ಪೂಜಾ ಕಾರ್ಯಕ್ರಮಗಳು ಸಾಯಂಕಾಲ ದೀಪಾರಾಧನೆ ಕಾರ್ಯಕ್ರಮವು ಭಗವಂತನ ಪ್ರೇರಣೆಯಿಂದ ನಿರಂತರವಾಗಿ ನಡೆಯುತ್ತಾ ಬಂದಿದೆ ಈ ವರ್ಷದ ಕಾರ್ತಿಕ ಮಾಸದ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಅಕ್ಟೋಬರ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರ ಶನಿವಾರದಂದು ವಿಜೃಂಭಣೆಯಿಂದ ಆಯೋಜಿಸಲಾಗಿದ್ದು ಈ ಹಿನ್ನೆಲೆಯಲ್ಲಿ ದೇವಾಲಯದ ಆಡಳಿತ ಮಂಡಳಿ ಹಾಗೂ ಭಕ್ತಾದಿಗಳು ಸಕಲ ಸಿದ್ಧತೆಗಳನ್ನು ನಡೆಸುತ್ತಿದ್ದಾರೆ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಬೇಕೆಂಬುದು ದೇವಾಲಯದ ವತಿಯಿಂದ ಕೋರಲಾಗಿದೆ ಇಪ್ಪತ್ತೈದನೇ ತಾರೀಕು ಏನು ದೇವರ ಕಾರ್ಯಕ್ರಮ ಊರಲ್ಲಿ ಹಮ್ಮಿಕೊಂಡಿದ್ದೀವಿ ಇದಕ್ಕೆ ಪಕ್ಷಾತೀತವಾಗಿ ಊರಿನ ಎಲ್ಲ ಸಾರ್ವಜನಿಕರು ಪ್ರಮುಖರು ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮದಿಂದ ಭಕ್ತಾದಿಗಳು ಬಂದು ಆ ದೇವರ ಸಮ್ಮುಖದಲ್ಲಿ ಮಹಾಮಂಗಲಾರ ಆದ ನಂತರ ಲಕ್ಷ್ಮ ದೀಪೋತ್ಸವವನ್ನು ನಡೆಗಿಸಿ ಆ ದೇವರ ಕೃಪೆಗೆ ಪಾತ್ರರಾಗಿರೋದು ಆ ನಂತರ ಇರುತ್ತದೆ ಯಾವತ್ತೂ ಕೂಡ ಲಕ್ಷ್ಮ ದೀಪೋತ್ಸವ ಅಂತ ನಾವು ಯಾವತ್ತೂ ಕೇಳಿರಲಿಲ್ಲ ಇದು ಅಪರೂಪವಾಗಿ ಇಬ್ಬರನ್ನ ನೀವು ಕೇಳ್ತಾ ಇದ್ದೀನಿ ಇದನ್ನು ಬಹಳ ವಿಜೃಂಭಣೆಯಿಂದ ಎಲ್ಲರೂ ಸೇರಿ ಮಾಡಿದರೆ ಆ ಒಂದು ಲೋಕ ಕಲ್ಯಾಣಕ್ಕೆ ಅಥವಾ ಸಾರ್ವಜನಿಕರ ನಿಜ ಆಶೀರ್ವಾದಕ್ಕೆ ಭಗವಂತನ ನಮಗೆಲ್ಲ ನಮ್ಮ ಜೊತೆಯಲ್ಲಿ ಇರ್ತಾನೆ ಅಂತ ನಾನು ಹೇಳ್ತೀನಿ ಈಗ ನಾವು ಶ್ರೀನಿವಾಸಪುರದಲ್ಲಿ ತುಂಬ ಪುರಾತನವಾದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇಲ್ಲಿರುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ ಈ ದೇವಸ್ಥಾನದ ವತಿಯಿಂದ ಇದನ್ನು ವಹಿಸ್ಕೊಂಡಂಥವರು ಈ ಊರಿನ ಪ್ರಮುಖರು ಬಂದು ನಮ್ಮ ಸಾಹೇಬ್ರ ಹತ್ರ ನಮ್ಮ ನಮ್ಮ ಹತ್ರ ಎಲ್ಲ ಕೂತ್ಕೊಂಡು ಇಲ್ಲಿ ಈ ಕಾರ್ತಿಕ ಮಾಸದಲ್ಲಿ ಲಕ್ಷ ದೀಪೋತ್ಸವ ಮಾಡಬೇಕು ಅಂತೇಳಿ ಅವರು ಪ್ರಸ್ತಾಪವನ್ನಿಟ್ಟರು ಅದಕ್ಕೇನಪ್ಪ ಲಕ್ಷ ದೀಪೋತ್ಸವ ಮಾಡಬೇಕಂದ್ರೆ ಏನೇನು ಮಾಡಬೇಕು ಎಚ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲಾರನೂ ಶಿವನಾಜಪುರದಲ್ಲಿರುವಂಥ ಎಲ್ಲ ಕಾರ್ಯಕರ್ತನು ಭಕ್ತಾದಿಗಳನ್ನ ಕರೆದು ಎಲ್ಲ ಕೂತ್ಕೊಂಡು ಮಾತಾಡಿದಾಗ ನಾವು ಒಂದು ಲಕ್ಷ ದೀಪಾನ ಇಲ್ಲಿ ಆಚರಿಸಬೇಕು ಹೇಳಿ ನಿರ್ಧಾರ ಮಾಡ್ತೀವಿ ಒಂದು ಲಕ್ಷದ ಒಂದು ದೀಪ ಯಾವತ್ತು ಇಪ್ಪತ್ತ ಐದನೇ ತಾರೀಕು ಶನಿವಾರದಂದು ಈ ಒಂದು ಲಕ್ಷದ ದೀಪ ಮಾಡಬೇಕಂದ್ರೆ ಈ ದೇವರನ್ನ ಈ ಊರಲ್ಲಿ ಮೆರವಣಿಗೆ ಮಾಡಬೇಕು ಮೆರವಣಿಗೆ ಮಾಡಬೇಕಂದ್ರೆ ಯಾವ ಬೀದಿ ಮೆರವಣಿಗೆ ಮಾಡಬೇಕು ಮೆರವಣಿಗೆ ಮಾಡಬೇಕಾದ್ರೆ ಏನೇನು ಇರಬೇಕು ಎಲ್ಲದನ್ನು ನಾವು ನಿರ್ಧಾರ ಮಾಡಿ ಐದನೇ ತಾರೀಕು ನಿರ್ಧಾರ ಮಾಡಿದ್ದೀವಿ ಎಲ್ಲರೂ ಈ ಊರಿನ ಪ್ರಮುಖರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸ್ಬೇಕಾಗಿ ಎಲ್ಲರೂ ಭಕ್ತಾದಿಗಳಲ್ಲಿ ವಿನಂತಿ ಇದು ಎಲ್ಲ ಊರಿನ ಪ್ರಮುಖರಿಂದ ಎಲ್ಲರೂ ಸೇರಿಕೊಂಡು ಒಟ್ಟಿಗೆ ಮಾಡ್ತಾ ಹನ್ನೊಂದು ಗಂಟೆಗೆ ಶ್ರೀ ಲಕ್ಷ್ಮೀ ಸ್ವಾಮಿ ದೇವರನ್ನ ಇಲ್ಲಿಂದ ಹೂವಿನ ಪಲ್ಲಕ್ಕಿ ಮುಖಾಂತರ ಡೊಲ್ ಕುಣಿತ ವೀರಗಾಸೆ ಸುಮಾರು ಇದರಲ್ಲಿ ಪಾಪ್ಲೇಟಲ್ಲಿ ಹಾಕಿದೀವಿ ಈ ಎಲ್ಲ ಐಟಮ್ಗಳನ್ನು ರೋಡಲ್ಲಿ ಈ ಅಳವಡಿಸಿಕೊಂಡು ಊರಿನ ರಥಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡುತ್ತೇವೆ ಸಾಯಂಕಾಲ ಐದು ಗಂಟೆಗೆ ದೇವರು ಇಲ್ಲಿಗೆ ಬರುತ್ತೆ ಇಲ್ಲಿಗೆ ಬಂದ ಮೇಲೆ ಮಂಗಳಾರತಿ ಆರು ಗಂಟೆಗೆ ಆಗುತ್ತೆ ಆರು ಗಂಟೆ ನಂತರ ಸೂರ್ಯ ಆಸ್ತಮದಲ್ಲಿ ಸೂರ್ಯಾಸ್ತಮದಲ್ಲಿ ದೀಪಗಳನ್ನ ಒಂದು ಲಕ್ಷದ ಒಂದು ದೀಪಗಳನ್ನು ಬೆಳೆಸಲಾಗುವುದು ಎಲ್ಲ ಭಕ್ತಾದಿಗಳು ಇದರಲ್ಲಿ ನೆರವೇರಿಸ್ತವೆ ಆಕೃಷ್ಣ ಸೋಮವಾರ ಪ್ರಯುಕ್ತದಿಂದ ಮೂವತ್ತೈದು ತಾರೀಕು ಲಕ್ಷ ದೀಪಿದ್ವಿ ಮೊದಲಿಗೆ ಇದು ಮುದ್ರಾ ಇಲಾಖೆ ಇದರಿಂದ ಮೊದಲು ಯಾರೂ ಇಷ್ಟೊಂದು ಇಂಟ್ರೆಸ್ಟಾಗಿ ಮಾಡ್ತಾ ಇಲ್ಲ ಆದರೆ ಈಗ ಒಂದು ಟೆಸ್ಟ್ ಮಾಡಿಕೊಂಡು ಶ್ರೀನಿವ್ಪುರ ನಾಗರಿಕರು ಒಂದು ಟೆಸ್ಟ್ ಮಾಡಿಕೊಂಡು ಇದನ್ನು ಲಕ್ಷ ದೀಪ ಮಾಡಕ್ಕೆ ಮುಂದೆ ಬಂದಿದ್ದಾರೆ ಆವತ್ತು ಇಪ್ಪತ್ತೈದು ಬೆಳಗ್ಗೆ ಹನ್ನೊಂದು ಗಂಟೆಗೆ ದೇವರು ಮೆರವಣಿಗೆ ಇರ್ತದೆ ತದ್ಬಿತಿಗಳಲ್ಲಿ ಬೆರವಣಿಗೆ ಮಾಡ್ತಾ ಮತ್ತೆ ಸಂಜೆ ಆರು ಗಂಟೆಗೆ ಒಂದು ಲಕ್ಷ ಒಂದು ದೀಪವನ್ನು ಅನ್ಸೋಕ್ಕೆ ಭಕ್ತಾದಿಗಳಿಗೆ ಎಲ್ಲರಿಗೂ ಅವಕಾಶ ಕೊಡ್ತಾರೆ ಆ ಭಕ್ತಾದಿಗಳು ಆರೂವರೆಗೆ ಬಂದು ಎಲ್ಲರೂ ದೀಪಗಳನ್ನು ಬೆರೆಸಿ ಎಂಟು ಗಂಟೆಗೆ ಮಗಳಾಚೆ ತಗೊಂಡು ಐದು ಸಾವಿರ ಜನಕ್ಕೆ ಪ್ರಸಾದವನ್ನು ನಿಯೋಜನೆ ಮಾಡಿದ್ದಾರೆ ಪ್ರಸಾದ ತಿಳ್ಕೊಂಡು ದೇವರು ದೀಪ ಪಾತ್ರ ಬೇಕಾದ ಸಂಸ್ಥೆ ಆಗ ತಲೆಯನ್ನು ಭುಜ್ಗಾಲ ಅಂತ ಹೇಳಿದರೆ ದಯಮಾಡಿ ಭಗವಂತ ಕಾರ್ಯದಲ್ಲಿ ಯಾರು ಭುಜ್ಗಾರ ಕೂತ್ಕೊಂಡು ಎಲ್ಲರೂ ಸೇರಿ ಮಾಡ್ತಕ್ಕಂಥದ್ದು ಭಕ್ತಾದಿಗಳಿಂದ ಆಗ್ತಕ್ಕಂಥ ಕಾರ್ಯಕ್ರಮ ಆದ್ದರಿಂದ ಎಲ್ಲರೂ ಭಾಗವಹಿಸಬೇಕಾಗಿದೆ ನಿಮಗೆಲ್ಲರೂ ಸಹಕಾರ ಸಹಾಯ ಬೇಕಾಗಿದೆ ಭಗವಂತ ಹೃದಯ ಪಾತ್ರದಲ್ಲಿ ಯಾವುದೇ ಪಕ್ಷ ಆಗಿರಲಿಲ್ಲ ದಯಮಾಡಿ ಎಲ್ಲರಲ್ಲೂ ಮತ್ತೊಮ್ಮೆ ನಾನು ಇನ್ನೊಂದು ಸೇರಿ ವಿವರಣೆ ಮಾಡ್ಕೊಳ್ತೇನೆ ಎಲ್ಲರೂ ಭಾಗವಹಿಸಿ ಉಜೃಂಭಣೆಯನ್ನು ಲಕ್ಷ್ಮೀಶ್ವರ ಒಂದು ಉತ್ಸವವನ್ನು ಮಾಡೋಣ ಸಾಯಂಕಾಲ ದೀಪ ಪಡುವುದರಲ್ಲೂ ಅಷ್ಟೇ ಎಲ್ಲ ಭಕ್ತಾದಿಗಳು ಹೆಣ್ಣುಮಕ್ಕಳೆಲ್ಲ ಬಂದು ನಡೆಸ್ತಾರೆ ಮೆರವಣಿಗೆನಂತೂ ಎಲ್ಲರೂ ಪಾಲ್ಗೊಂಡ್ರೆ ಈ ಊರಿಗೆ ಈ ಊರಿನಲ್ಲಿ ಮುಖ್ಯವಾಗಿ ಸುತ್ತಮುತ್ತ ಅಲ್ಲಿನವ್ರ ಜೊತೆಗೆ ಊರಿನಲ್ಲಿ ಪ್ರತಿಯೊಬ್ಬರು ಭಾಗವಹಿಸಿದ್ರೆ ಭಗವಂತ ನನ್ನೆಲ್ರಿಗೂ ಆಶೀರ್ವಾದ ಮಾಡ್ತಾನೆ ಯಾರ್ಯಾರು ಒಬ್ಬ ಭಗವಂತ ಕಾರ್ಯದಲ್ಲಿ ನೀವು ಪಾಲ್ಗೊಳ್ತೀರೋ ಎಲ್ರಿಗೂ ಭಗವಂತ ಒಳ್ಳೆಯದು ಮಾಡಿ ಎಲ್ಲರೂ ಅಂತ ಮನವಿ ಮಾಡ್ತಾರೆ